ದೀಪ್ತಿ ಮದುವೆ ಆದ ದಿನದಿಂದಲೇ ಲಕ್ಷ್ಮಿಯ ಮನೆಯಲ್ಲಿ ಹೊಸ ಅತಿಥಿಯಂತಿದ್ದಳು. ಅತ್ತೆ ಅವಳಿಗೆ ಎಲ್ಲರ ಮುಂದೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆದರೂ ಅವಳ ಮನಸ್ಸಿನಲ್ಲಿ ಏನೋ ಒಂದು ನಡೆಯುತ್ತಿತ್ತು. ಸೊಸೆಗೆ ಪೂರ್ತಿ ಮನಸ್ಸಿನಿಂದ ಇನ್ನೂ ಒಪ್ಪಿಕೊಂಡಿರಲಿಲ್ಲ. ಮಗನ ಪ್ರೀತಿ ಈಗ ಬೇರೆ ಯಾರಿಗೋ ಸಿಗ್ತಿದೆ ಎನ್ನುವ ಚಿಕ್ಕ ಹೊಟ್ಟೆ ಕಿಚ್ಚು. ದೀಪ್ತಿ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬಂದಾಗ ನೋಡುತ್ತಾಳೆ, ಅತ್ತೆ ಹಾಲು ಕುದಿಸುತ್ತಿದ್ದಳು. ಅದನ್ನು ನೋಡಿ ಅತ್ತೆ, ನಾನು ಮಾಡ್ತೀನಿ, ನೀವು ಬನ್ನಿ ಕೂರಿ ಅಂತ ಹೇಳುತ್ತಾಳೆ. ಬಿಡು ಸೊಸೆ, ನಾ ಮಾಡ್ತೀನಿ, ನನ್ನದು ಇದೇ ದಿನಚರಿ ಅಂತ ಹೇಳುತ್ತಾಳೆ. ಅವಳ ಅತ್ತೆಯ ಮಾತುಗಳಲ್ಲಿ ಮೃದು ಧ್ವನಿ ಇದ್ದರೂ ಮನಸ್ಸಿನಲ್ಲಿ ಸಣ್ಣ ಆತಂಕ ಇತ್ತು. ಸೊಸೆಯ ಜೊತೆ ಮಾತು ಕಡಿಮೆ. ದೀಪ್ತಿ ಅವಳೇ ಹೋಗಿ ಮಾತಾಡ್ತಾ ಇದ್ರೆ ಅವಳ ಮಾತಿಗೂ ಚೆನ್ನಾಗಿ ಉತ್ತರ ಕೊಡುತ್ತಿರಲಿಲ್ಲ. ಅವಳಿಗೆ ಅತ್ತೆಯ ಈ ಸ್ವಭಾವ ಹಿಡಿಸುತ್ತಿರಲಿಲ್ಲ. ಇವಳು ಮನೆಗೆ ಹೊಸಬ್ಳು, ಏನು ಅನ್ನುವ ಹಾಗೂ ಇರಲಿಲ್ಲ. ಮದುವೆಗೆ ಒಂದು ತಿಂಗಳ ಕಳೆದ ಮೇಲೆ ಅವಳ ಅತ್ತೆ ಅವಳಿಗೆ ತುಂಬ ಕಾಟ ಕೊಡುತ್ತಿದ್ದಳು. ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಅವಳ ಮೇಲೆ ರೇಗಾಡುವುದು, ಅವಳಿಗೆ ಗಲಾಟೆ ಮಾಡುವುದು ಮತ್ತು ನೀನು ನನ್ನ ಮಗನ ಜೀವನದಲ್ಲಿ ಬಂದಾಗಿನಿಂದ ಅವನು ನನ್ನ ಜೊತೆ ಸಮಯನೇ ಕಳೀತಾ ಇಲ್ಲ, ನೀನು ಬಂದು ಮಗ ಮತ್ತು ತಾಯಿಗೆ ದೂರ ಮಾಡಿದೀಯಾ ಅಂತ ಹೇಳುತ್ತಿದ್ದರು. ಅತ್ತೆಯ ಮಾತು ಕೇಳಿ ದೀಪ್ತಿಗೆ ಆಶ್ಚರ್ಯ ಆಗುತ್ತೆ. ಇವರೇನು ಹೇಳ್ತಾ ಇದ್ದಾರೆ, ನಾನು ಯಾವಾಗ ಇವರಿಗೆ ಬೇರೆ ಮಾಡಿದೆ? ಇವರಂತೂ ದಿನಾಲೂ ಆಫೀಸಿಂದ ಬಂದ ತಕ್ಷಣ ಅವರ ಅಮ್ಮನ ಹತ್ರ ಕುಳಿತು ಮಾತಾಡಿಯೇ ರೂಮಿಗೆ ಬರುತ್ತಾರೆ ಅಂತ ಅವಳವಳೇ ಅಂದುಕೊಳ್ಳುತ್ತಿದ್ದಳು. ಹೀಗೆ ದಿನ ಕಳೆದಂತೆ ಅತ್ತೆ ಸೊಸೆಯ ಮಧ್ಯ ಮನಸ್ತಾಪಗಳು ಉಂಟಾಗುತ್ತವೆ. ರವಿ ಅಮ್ಮ ಮತ್ತು ಹೆಂಡತಿಯ ಸಂಬಂಧ ಚೆನ್ನಾಗಿ ಇರಬೇಕು ಅಂತ ತುಂಬ ಪ್ರಯತ್ನಿಸುತ್ತಿದ್ದ. ಆದರೆ ಅದು ಆಗುತ್ತಿರಲಿಲ್ಲ. ಹಾಗಾಗಿ ಅವನೇ ಇಬ್ಬರ ಜೊತೆನೂ ಚೆನ್ನಾಗಿ ಇರುತ್ತಿದ್ದನು. ಅಮ್ಮನ ಜೊತೆನೂ ಚೆನ್ನಾಗಿ ಮಾತಾಡುತ್ತಾ ಸಂತೋಷದಿಂದ ಇರುತ್ತಿದ್ದನು. ಇದನ್ನು ನೋಡಿ ದೀಪ್ತಿ ಗಂಡನಿಗೆ ಏನೂ ಹೇಳುತ್ತಿರಲಿಲ್ಲ ಮತ್ತು ಅವಳಿಗೆ ಜಲಸಿ ಫೀಲ್ ಆಗುತ್ತಿರಲಿಲ್ಲ. ಏಕೆಂದರೆ ಅವಳಿಗೆ ಮ್ಯಾಚುರಿಟಿ ಇತ್ತು. ಮಗ ತಾಯಿಗೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ರೆ ನಾನೇಕೆ ಬೇಡ ಅಂತ ಹೇಳಲಿ, ಇದು ಅವನ ಕರ್ತವ್ಯ ಅಂತ ಹೇಳಿ ಸುಮ್ಮನಾಗುತ್ತಿದ್ದಳು. ಒಂದು ದಿನ ಲಕ್ಷ್ಮಿ ದೀಪ್ತಿ ಅಡುಗೆ ಮಾಡುತ್ತಿರಬೇಕಾದ್ರೆ ಹೇಳುತ್ತಾಳೆ, ಸೊಸೆ, ಹುಣಸೆ ಸಾರಿಗೆ ಇಷ್ಟು ಉಪ್ಪು ಹಾಕುವುದಿಲ್ಲ, ಇದೇನು ಮಾಡಿದೀಯ ಬರೀ ಉಪ್ಪು ಅಂತ ಹೇಳುತ್ತಾಳೆ. ಅತ್ತೆ, ಅವರು ಇವಾಗೆ ಊಟ ಮಾಡಿ ಹೋದರು, ಸಾರು ಚೆನ್ನಾಗಿ ಆಗಿದೆ ಅಂತ ಹೇಳಿದರು. ನಾನೇ ಕೇಳಿದೆ ಉಪ್ಪು ಏನಾದರೂ ಹೆಚ್ಚು ಕಡಿಮೆ ಆದರೆ ಹೇಳಿ ಅಂತ. ನಮ್ಮ ಮನೆಯಲ್ಲಿ ಇಷ್ಟೇ ಉಪ್ಪು ತಿಂತೀವಿ, ಚೆನ್ನಾಗಿ ಆಗಿದೆ ಅಂತ ಹೇಳಿದರು. ಮತ್ತೆ ನಮ್ಮ ಮನೆಯಲ್ಲಿಯೂ ಹೀಗೆ ಮಾಡ್ತಾರೆ ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ಸೊಸೆ, ನೀನು ನಿನ್ನ ಮನೆಯ ವಿಧಾನ ಇಲ್ಲಿ ತರಬೇಡ, ನಿಮ್ಮ ಮನೆಯಲ್ಲಿ ಮಾಡಿದ ಹಾಗೆ ನಮ್ಮ ಮನೆಯಲ್ಲಿ ನಡೆಯುವುದಿಲ್ಲ. ಮತ್ತೆ ಹೆಂಡತಿಯ ಕೈಯಿಂದ ಎಲ್ಲ ಗಂಡಂದಿರಿಗೂ ಹೇಗೆ ಮಾಡಿದರೂ ಚೆನ್ನಾಗಿ ಅನಿಸುತ್ತದೆ ಅಂತ ಹೇಳುತ್ತಾಳೆ. ದೀಪ್ತಿಯ ಮಾತು ಕೇಳಿ ಮೌನವಾಗಿ ಹೊರಬಂದಳು ಮತ್ತು ಊಟ ಮಾಡದೇನೆ ದಿನವಿಡೀ ಅಳುತ್ತಾ ತನ್ನ ರೂಮಲ್ಲಿ ಹೋಗಿ ಕುಳಿತು ಬಿಟ್ಟಳು.
ಸಂಜೆ ರವಿ ಮನೆಗೆ ಬಂದಮೇಲೆ ನೋಡಿದನು, ದೀಪ್ತಿಯ ಕಣ್ಣು ಕೆಂಪಾಗಿ ಊದಿಕೊಂಡಿದ್ದವು. ನೋಡಿ ಕೇಳುತ್ತಾನೆ, ಏನಾಗಿದೆ ದೀಪ್ತಿ, ಅತ್ತಿದೆಯಾ ಅಂತ ಕೇಳುತ್ತಾನೆ. ಏನೂ ಇಲ್ಲ ರವಿ, ನಿಮ್ಮ ಅಮ್ಮಗೆ ನಾನು ಇಷ್ಟವಿಲ್ವೇನೋ ಅನಿಸುತ್ತೆ. ರವಿ ಹೇಳುತ್ತಾನೆ. ಏನಕ್ಕೆ ಅವರು ಹೀಗೆ ಮಾಡುತ್ತಿದ್ದಾರೆ ಅಂತ ತಿಳಿದುಕೊಳ್ಳಬೇಕು ಅಂತ ಹೇಳುತ್ತಾನೆ. ಆವಾಗ ದೀಪ್ತಿ ಹೇಳುತ್ತಾಳೆ, ಒಂದು ದಿನ ನನಗೆ ಗಲಾಟೆಯಲ್ಲಿ ಹೇಳುತ್ತಿದ್ದರು, ನನ್ನ ಮಗನಿಗೆ ನನ್ನಿಂದ ದೂರ ಮಾಡಿದೀಯಾ ಅಂತ. ಅವರಿಗೆ ಇದೇ ಭಯ ಇದ್ದಿರಬೇಕು, ನೀವು ಅವರಿಂದ ದೂರ ಆಗ್ತೀರಾ ಅಂತ. ರವಿ ಹೇಳುತ್ತಾನೆ, ಹೌದಾ, ಹಾಗಾದರೆ ನಾನೇ ಅವರಿಗೆ ಮಾತಾಡಿ ಭರವಸೆ ಕೊಡಿಸುತ್ತೇನೆ. ಅಮ್ಮ, ಎಲ್ಲರ ಸೊಸೆಯಂದಿರ ಹಾಗೆ ನಿನ್ನ ಸೊಸೆ ಇಲ್ಲ, ಅವಳು ತುಂಬ ತಿಳಿದವಳು ಅಂತ ಹೇಳುತ್ತೇನೆ. ರವಿ ಮಾತು ಕೇಳಿ ದೀಪ್ತಿ ನಗುತ್ತಾಳೆ. ಇಬ್ಬರು ಗಂಡ ಹೆಂಡತಿ ನಗುತ್ತಾರೆ. ನೀವು ಇಬ್ಬರು ಒಂದೇ ರೀತಿಯವರು, ಇಬ್ಬರಿಗೂ ತಮ್ಮ ರೀತಿಯೇ ಸರಿಯನಿಸುವುದು, ಆದರೆ ಇಬ್ಬರು ಒಳ್ಳೆಯವರು ಅಂತ ರವಿ ಹೇಳುತ್ತಾನೆ. ದೀಪ್ತಿ ಕಾಲೇಜಿನ ಕೆಲಸದಲ್ಲಿ ತೊಡಗಿಕೊಂಡು ಬ್ಯುಸಿಯಾಗುತ್ತಿದ್ದಳು. ಅತ್ತೆಗೆ ಇದು ತೊಂದರೆಯಂತೆ ಕಾಣುತ್ತಿತ್ತು. ಹುಡುಗಿಯರು ಹಿಂದಿನ ಕಾಲದಲ್ಲಿ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಮುಗಿಸಿ ನಂತರ ಹೊರ ಹೋಗುತ್ತಿದ್ದರು. ಇವಳು ಇದ್ದಾಳೆ ನನ್ನ ಸೊಸೆ, ಇವಳಿಗೆ ಈಗ ಮೊಬೈಲ್ ಲ್ಯಾಪ್ಟಾಪಿಂದ ಬಿಡುವೇ ಸಿಗುವುದಿಲ್ಲ ಅಂತ ಅವಳ ಅತ್ತೆ ನೆರೆ ಮನೆಯ ಶಾಂತಮ್ಮನ ಹತ್ರ ಹೇಳಿಕೊಳ್ಳುತ್ತಿದ್ದಳು. ಒಂದು ದಿನ ದೀಪ್ತಿ ಕಾಲೇಜಿಂದ ತಡವಾಗಿ ಮನೆಗೆ ಬಂದು ಊಟ ಮಾಡದೆ ನಿದ್ರೆ ಹೋಗಿದ್ದಳು. ಬೆಳಗ್ಗೆ ಅವಳ ಅತ್ತೆ ಕೋಪದಲ್ಲಿ ಅವಳ ರೂಮ್ಗೆ ಬಂದು ಹೇಳುತ್ತಾಳೆ, ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬಂದರೆ ಮನೆಯನ್ನು ನೋಡಿಕೊಳ್ಳುವುದು, ಕೆಲಸಕ್ಕೆ ಹೋಗಿ ಬಂದು ನಿದ್ದೆ ಮಾಡುವುದು ಅಲ್ಲ ಅಂತ ಹೇಳುತ್ತಾಳೆ. ಅತ್ತೆಯ ಕೋಪ ಕಡಿಮೆನೇ ಆಗ್ತಾ ಇರಲಿಲ್ಲ. ರವಿ ಮಧ್ಯದಲ್ಲಿ ಸಿಕ್ಕಿಬಿದ್ದ. ಒಂದು ಬದಿಯಲ್ಲಿ ತಾಯಿ, ಮತ್ತೊಂದು ಬದಿಯಲ್ಲಿ ಹೆಂಡತಿ. ಒಂದು ದಿನ ಬೆಳಗ್ಗೆ ಲಕ್ಷ್ಮಿಗೆ ತೀವ್ರ ಜ್ವರ ಬಂತು. ರವಿ ಕೆಲಸಕ್ಕೆ ಹೋಗಿದ್ದ. ದೀಪ್ತಿ ತಕ್ಷಣ ಡಾಕ್ಟರ್ಗೆ ಕರೆ ಮಾಡಿ ಔಷಧಿ ಕೊಟ್ಟಳು. ಆ ದಿನ ರವಿ ಆಫೀಸ್ ಕೆಲಸದಿಂದ ಬೇರೆ ಸಿಟಿಗೆ ಹೋಗಿದ್ದ. ಅವತ್ತು ರಾತ್ರಿ ಅವನಿಗೆ ಬರಕ್ಕೆ ಆಗಲಿಲ್ಲ. ದೀಪ್ತಿ ರಾತ್ರಿ ಇಡೀ ಅತ್ತೆಯ ಹತ್ರ ಇದ್ದು ಅವಳ ಸೇವೆ ಮಾಡಿದಳು. ಅತ್ತೆಯ ತಲೆಯ ಬಳಿ ಕುಳಿತು ಉಪ್ಪಿನ ನೀರು ತಂಪಾಗಿಸಿದಳು. ಬೆಳಿಗ್ಗೆ ರವಿ ಮನೆಗೆ ಬಂದಾಗ ಆಶ್ಚರ್ಯದಿಂದ ಕೇಳಿದ್ದ, ದೀಪ್ತಿ, ಅಮ್ಮನ ಜ್ವರ ಹೇಗಿದೆ ಈಗ ಅಂತ. ದೀಪ್ತಿ ತುಂಬ ಸುಸ್ತಾಗಿ ಹೇಳಿದಳು, ಹಾಂ, ಈಗ ಜ್ವರ ಕಡಿಮೆಯಾಗಿದೆ ಅಂತ ಹೇಳುತ್ತಾಳೆ. ಅವಳ ಮುಖ ನೋಡಿ ಕೇಳುತ್ತಾನೆ, ನೀನು ನಿನ್ನೆ ರಾತ್ರಿ ನಿದ್ರೆ ಮಾಡಲಿಲ್ಲವೇ ಅಂತ. ಅಷ್ಟರಲ್ಲಿ ಅವನ ಅಮ್ಮ ನಿದ್ರೆಯಿಂದ ಎದ್ದು ನಿಧಾನವಾಗಿ ದೀಪ್ತಿಗೆ ಹೇಳಿದಳು, ನೀನು ಇಷ್ಟು ಕಾಳಜಿ ವಹಿಸುತ್ತಿದೆ ಎಂದು ನಾನು ಊಹಿಸಲಿಲ್ಲ ಸೊಸೆ. ನಿನಗೆ ನಾನು ಇಷ್ಟೆಲ್ಲ ಕಾಟ ಕೊಟ್ಟರು ನೀನು ನಿನ್ನ ತಾಯಿಯ ಹಾಗೆ ನನ್ನ ಸೇವೆ ಮಾಡಿದೀಯ. ನೀನು ತುಂಬ ಒಳ್ಳೆಯವಳು, ನಿನಗೆ ನಾನು ಅರ್ಥ ಮಾಡಿಕೊಂಡಿರಲಿಲ್ಲ ಅಂತ ಹೇಳುತ್ತಾಳೆ. ಆ ದಿನದಿಂದ ಲಕ್ಷ್ಮಿಯ ಹೃದಯದಲ್ಲಿ ದೀಪ್ತಿಯ ಬಗ್ಗೆ ದೃಷ್ಟಿ ಬದಲಾಯಿತು.
ರವಿ ಅವನ ಅಮ್ಮಗೆ ಹೇಳುತ್ತಾನೆ, ಅಮ್ಮ, ನಾನು ನಿನಗೆ ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನಿನ್ನಿಂದಲೇ ನನ್ನ ಜೀವನ. ನನಗೆ ಗೊತ್ತು, ಅಪ್ಪ ನಮಗೆ ಬಿಟ್ಟು ಹೋದಾಗ ನೀನು ನನಗೆ ಎಷ್ಟು ಕಷ್ಟದಿಂದ ಸಾಕಿದೀಯಾ ಅಂತ. ನಾನು ನನ್ನ ಇಷ್ಟದಿಂದ ಮದುವೆ ಮಾಡಿಕೊಂಡ್ರೆ ನಿನಗೆ ಬಿಟ್ಟು ಹೋಗ್ತೀನಿ ಅಂತ ಅಂದ್ಕೊಂಡಿದೀಯ. ನಾನು ದೀಪ್ತಿ ಮನಸ್ಸನ್ನು ಇಷ್ಟಪಟ್ಟು ಮದುವೆ ಮಾಡಿಕೊಂಡೆ. ನನಗೆ ಗೊತ್ತಿತ್ತು ಅವಳೇ ನಮ್ಮ ಅಮ್ಮಗೆ ಅರ್ಥ ಮಾಡಿಕೊಳ್ಳುತ್ತಾಳೆ ಅಂತ. ಅದಕ್ಕೆ ನಾನು ಈ ಮದುವೆ ಆದೆ ಅಂತ ರವಿ ಹೇಳುತ್ತಾನೆ. ಹೌದು ಮಗನೇ, ನನಗೆ ಇದೇ ಭಯವಿತ್ತು, ನೀನು ನನಗೆ ಬಿಟ್ಟು ಹೋಗ್ತೀಯಾ ಅಂತ. ನನಗೆ ಸೊಸೆ ಚೆನ್ನಾಗಿ ಸಿಕ್ಕಿದ್ದಾಳೆ. ನಾನು ಹುಡುಕಿ ಮಾಡಿದರೂ ಇಂತಹ ಸೊಸೆ ನನಗೆ ಸಿಗ್ತಾ ಇರಲಿಲ್ಲ ಅಂತ ಹೇಳುತ್ತಾಳೆ. ಮನೆಯಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಅತ್ತೆ, ಸೊಸೆ, ಗಂಡ ಮೂವರು ಚೆನ್ನಾಗಿ ಸಂತೋಷದಿಂದ ಇರುತ್ತಿದ್ದರು. ಈ ಕತೆ ತೋರಿಸುತ್ತದೆ ಅತ್ತೆ ಸೊಸೆಯ ನಡುವೆ ಸ್ವಲ್ಪ ಮನಸ್ತಾಪಗಳು, ವ್ಯತ್ಯಾಸ, ಸಣ್ಣ ಅಹಂಕಾರಗಳ ಹಿಂದೆ ಎಷ್ಟು ಪ್ರೀತಿ ಮತ್ತು ನೋವು ಅಡಗಿರುತ್ತದೆ ಎಂಬುದನ್ನು. ಪ್ರೀತಿ ಮತ್ತು ತಾಳ್ಮೆಯಿಂದ ಯಾವ ಮನವೂ ಪುನಃ ಒಗ್ಗಟ್ಟಾಗಬಹುದು. ಸ್ನೇಹಿತರೆ, ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.